ತಮಿಳುನಾಡಿಗೆ ಸಂಬಂಧಪಟ್ಟಂತ ವಿಚಾರ. ನೆರೆ ರಾಜ್ಯ ತಮಿಳುನಾಡು, ಅಲ್ಲಿ ಭಾಷಾ ಬೆಂಕಿ ಭುಗಿಲೇಳ್ತಿರುವಂತಹ ಹೊತ್ತಲ್ಲಿ ಈಗ ಇದಕ್ಕೆ ತುಪ್ಪವನ್ನ ಸುರಿದಿದ್ದು bjp ತಮಿಳುನಾಡಿನ ಅಧ್ಯಕ್ಷ annamalai, ಜೊತೆಗೆ ಸಿಎಂ ಸ್ಟಾಲಿನ್ ಅವರ ಪುತ್ರ ಸಚಿವ udhayanidhi stalin, ಇವರಿಬ್ಬರ ನಡುವಿನ ಸಂಘರ್ಷ ಈ ಭಾಷಾ ವಿಚಾರವಾಗಿ ಫೈಟ್ ತಾರಕಕ್ಕೇರ್ತು. ಇಷ್ಟಕ್ಕೆ ಮುಗ್ದೋಗ್ಲಿಲ್ಲ, ನೆಕ್ಸ್ಟ್ ಲೆವೆಲ್ಗೆ ಹೋಗಿ ತಮಿಳುನಾಡಲ್ಲಿ ಈಗ get out modi ಅಭಿಯಾನ ಮಾಡೋದಾಗಿ ಎಚ್ಚರಿಕೆಯನ್ನ ಕೊಟ್ಟಿದ್ದಂತ ಜೂನಿಯರ್ ಸ್ಟಾಲಿನ್ಗೆ annamalai ಏನ್ ಸುಮ್ಮನೆ ಕೂತಿಲ್ಲ, ಗೆಟ್ ಔಟ್ ಸ್ಟಾಲಿನ್ ಅಭಿಯಾನದ ಮೂಲಕ ಟಕ್ಕರನ್ನ ಕೊಡೋದಕ್ಕೆ ಹೊರಟಿದ್ದಾರೆ. ಒಂದು ವರದಿ ಇದೆ, ನೋಡ್ಕೊಂಬನ್ನಿ, ಆಮೇಲೆ ಡೀಟೇಲ್ ಆಗಿ ಹೇಳ್ತೀನಿ.
Stalin and son versus Annamalai fight, get out Modi versus get out Stalin. Tamil Nadu ರಾಜಕಾರಣವೇ ಹಾಗೆ, ಅಷ್ಟೊಂದು ವರ್ಣರಂಜಿತ ಸಿನಿಮೀಯ. ಇದಕ್ಕೀಗ ಲೇಟೆಸ್ಟ್ ಸೇರ್ಪಡೆ get out Modi get out Stalin hashtag war. ಅಷ್ಟಕ್ಕೂ ಸಿಎಂ mk stalin ಹಾಗೂ ಡಿಸಿಎಂ udhayanidhi stalin ವಿರುದ್ಧ ನಿರ್ಣಾಯಕ ಯುದ್ಧಕ್ಕೆ ಇಳಿದಿದ್ದಾರೆ ತಮಿಳುನಾಡು bjp ಅಧ್ಯಕ್ಷ annamalai. ಮೊದಲಿನಿಂದಲೂ ಪರಸ್ಪರ ಏಟು ಎದುರೇಟು ಕೊಡುತ್ತಾ ಬಂದಿರೋ ಈ ನಾಯಕರ ನಡುವೆ ಇದೀಗ ಕದನಕ್ಕೆ ಕಾರಣವಾಗಿರೋದು ಭಾಷಾ ಹೇರಿಕೆ ಆರೋಪ. ರಾಷ್ಟ್ರೀಯ ಶಿಕ್ಷಣ ನೀತಿ ತರಹೊರಟ ಮೋದಿ ಸರ್ಕಾರದ ವಿರುದ್ಧ ತೊಡೆತಟ್ಟೋ ಭರದಲ್ಲಿ ಸ್ಟಾಲಿನ್ ಆಡಿದ ಭಾಷೆಯೇ ಅಣ್ಣಾಮಲೈರನ್ನ ಕೆರಳಿಸಿದೆ. ಭಾಷಾ ನೀತಿ ವಿರೋಧಿಸಿ ಆಯೋಜಿಸಲಾದ ಪಕ್ಷದ ಕಾರ್ಯಕ್ರಮದಲ್ಲಿ ಈವರೆಗೆ ಗೋ ಬ್ಯಾಕ್ ಮೋದಿ ಅನ್ನೋ ಅಭಿಯಾನ ಸಾಮಾನ್ಯವಾಗಿದ್ರೆ, ಈಗ ಭಾಷಾ ನೀತಿ ಹೇರೋಕೆ ಹೊರಟರೆ ಗೆಟ್ ಔಟ್ ಮೋದಿ ಅನ್ನೋ ಅಭಿಯಾನ ಶುರು ಮಾಡಬೇಕಾಗುತ್ತೆ ಅಂತ ಎಚ್ಚರಿಸಿದ್ದೇ ಬಂತು. ನಖಶಿಕಾಂತ ಉರಿದು ಬಿದ್ದಿದ್ದಾರೆ annamalai. ಈ ಸಂಬಂಧ udhayanidhi ಮೇಲೆರಗಿ ಬಿದ್ದ annamalai ಈ ಸಂಬಂಧ ಅವರಿಗೆ ಒಡ್ಡಿದ್ದು ಹೊಸ ಸವಾಲು. ಸೋಷಿಯಲ್ ಮೀಡಿಯಾದಲ್ಲಿ ನೀವು ಗೆಟ್ ಔಟ್ ಮೋದಿ ಹ್ಯಾಶ್ ಟ್ಯಾಗ್ ಹಾಕಿದ್ರೆ ನಾವು ಗೆಟ್ ಔಟ್ ಸ್ಟಾಲಿನ್ ಅನ್ನೋ ಅಭಿಯಾನ ಆರಂಭಿಸುತ್ತೇವೆ. ಬೆಳಿಗ್ಗೆ 6ರಿಂದಲೇ ಈ ಸ್ಪರ್ಧೆ ಆರಂಭವಾಗಲಿ. ಎರಡು ಹ್ಯಾಶ್ ಟ್ಯಾಗ್ ಪೋಸ್ಟ್ಗಳಲ್ಲಿ ಯಾರು ಗೆಲ್ಲುತ್ತಾರೆ ನೋಡೋಣ. ಈ ಬಾರಿ ಇದು bjpಯ ಸಮಯ ಅಂತ bjp ನಾಯಕ annamalai ಚಾಲೆಂಜ್ ಮಾಡಿದ್ದಾರೆ. ಇಷ್ಟಕ್ಕೆ ನಿಂತಿಲ್ಲ ಜೂನಿಯರ್ ಸ್ಟಾಲಿನ್ ಹಾಗೂ annamalai ಸಂಗ್ರಾಮ. ರಾಜ್ಯ ಡಿಎಂಕೆ ಸರ್ಕಾರದ ವಿರುದ್ಧ ರಣಕಾಳೆ ಮೊಳಗಿಸಿದ annamalai ಈ ವೇಳೆ ಹೇಳಿದ್ದು, ಡಿಎಂಕೆ ಕಚೇರಿ ಅಣ್ಣಾ ಅರಿವಾಲಯಂನ ಇಟ್ಟಿಗೆ ಇಟ್ಟಿಗೆ ತೆಗೆದು ಸಚಿವರ ಭ್ರಷ್ಟಾಚಾರ ಬಯಲಿಗೆಳೆಯೋದಾಗಿ ಆರ್ಭಟಗೈದಿದ್ದರು. ಇದಕ್ಕೂ ಉತ್ತರವಾಗಿ udhayanidhi stalin, ನೀನು ಡಿಎಂಕೆ ಕಚೇರಿಗೆ ಬರೋದು ಹಾಗಿರ್ಲಿ, ಅದಿರೋ ಪ್ರದೇಶ anna salaiಗೆ ಕಾಲಿಡು ನೋಡೋಣ ಅಂತ ಸವಾಲೆಸೆದಿದ್ದಾರೆ. ಹೀಗೆ ಇಬ್ಬರು ಘಟಾನುಘಟಿ ನಾಯಕರ ನಡುವೆ ನಡೆದಿರೋ ನಾನಾ ನೀನಾ ಸಮರ ರಾಜ್ಯಾದ್ಯಂತ ಡಿಎಂಕೆ bjp ಕಾರ್ಯಕರ್ತರ ಮಧ್ಯೆ ಜ್ವಾಲಾಗ್ನಿ ಧಗಧಗಿಸುವಂತೆ ಮಾಡಿದೆ. ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಕಾದು ನೋಡಬೇಕಿದೆ.
ವೀಕ್ಷಕರೇ, ಇವತ್ತು ತಮಿಳುನಾಡಿನಲ್ಲಿ annamalai ಹಾಗೂ ಸ್ಟಾಲಿನ್ ಅವರ ನಡುವೆ, udhayanidhi stalin ಅವರ ನಡುವೆ ಈ ಗೋ ಬ್ಯಾಕ್ ವಾರ್ ಶುರುವಾಗಿದೆ. ಇದಕ್ಕೆ ಆರಂಭ ಅಂತ ಬಂದಿದ್ದು ಈ NEP, national education policy ವಿಚಾರವಾಗಿ ದೇಶಾದ್ಯಂತ ಹಿಂದಿ ಏರಿಕೆಯ ವಿಚಾರವಾಗಿ ಚರ್ಚೆಗಳಾಗ್ತಾ ಇತ್ತು. ಆ ಕ್ರಿಕೆಟರ್ ಆರ್ ಅಶ್ವಿನ್ ಕೂಡ ಒಂದು ವಿಚಾರವನ್ನು ಹೇಳಿದ್ರು, ಹಿಂದಿ ಭಾಷೆಯ ವಿಚಾರವಾಗಿ. ಇರ್ಲಿ, ಅದು ಬೇಡ ಈಗ. ಆದ್ರೆ ಇಲ್ಲಿ udhayanidhi stalin ಹಾಗೂ annamalai ಅವರ ವಿರುದ್ಧ ಶುರುವಾಗಿದ್ದು, ಕೇಂದ್ರ ಸರ್ಕಾರ ಹಿಂದಿ ಏರಿಕೆಯನ್ನ ತರಬೇಕು ಅಂತೇಳಿ ಎಲ್ಲಾ ರಾಜ್ಯದಲ್ಲೂ ಕೂಡ ಹಿಂದಿ ಏರಿಕೆಯನ್ನ ತರಬೇಕು ಅನ್ನುವ ವಿಚಾರವಾಗಿ ಸಾಕಷ್ಟು ಕೇಂದ್ರ ಸರ್ಕಾರ ಪ್ಲಾನಿಂಗ್ ಅನ್ನ ಮಾಡ್ಕೊಂಡಿತ್ತು. ಅದರಲ್ಲಿ NEP ಮೂಲಕ, ಅಂದ್ರೆ language, first language, second language ಓದುವಂತ ಸ್ಟೂಡೆಂಟ್ಗಳು ಅದನ್ನ ಆಯ್ಕೆ ಮಾಡ್ಕೋಬೇಕು ಅಂತೇಳಿ. ಆದ್ರೆ ತಮಿಳುನಾಡಲ್ಲಿ ಮಾತ್ರ ನೋ, ನಾವು ಹಿಂದಿಯನ್ನ ನಾವು ತಗೊಳ್ಳೋದಿಲ್ಲ, ನಮ್ಗೆ first language Tamil, second language English ಅಷ್ಟು ಸಾಕು ಅಂತ ಹೇಳಿದ್ರು. ಇವತ್ತಿಂದ ಅವರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇರೋದಲ್ಲ, ಬಹಳ ವರ್ಷಗಳಿಂದ 1968ರಿಂದ ನೋಡಿ, ದ್ರವಿಡಿಯನ್ನರ ನಾಡು ಅಂತ ಕರೆಸಿಕೊಳ್ಳುವಂತ ತಮಿಳುನಾಡು ಈ ಭಾಷೆಯ ಮೇಲಿರುವಂತ ಪ್ರೀತಿ ಇವತ್ತಿಗೂ ಕೂಡ ಆ ಭಾಷೆಯನ್ನ ಬಿಟ್ಟುಕೊಂಡು ಬಂದಿಲ್ಲ ತಮಿಳುನಾಡಲ್ಲಿ. ಸೊ ಹಾಗಾಗಿ ಹಿಂದಿ ಏರಿಕೆಯ ವಿಚಾರವಾಗಿ ಸಾಕಷ್ಟು ಚರ್ಚೆಗಳಾಗ್ತಾ ಇತ್ತು. ಇದೇ ವಿಚಾರವಾಗಿ ಟಾಕ್ ವಾರ್ ಶುರುವಾಗಿತ್ತು. ಯಾರ ನಡುವೆ? annamalai ಅವರು ಹಾಗೂ udhayanidhi stalin ಅವರ ನಡುವೆ. ಸೊ ಅಲ್ಲಿಗೆ ಈ ವಾರ ಅಲ್ಲಿಗೆ ಶುರುವಾಗಿ ಅಲ್ಲಿಗೆ ಅಂತ್ಯ ಆಗಿಲ್ಲ. ಎಲ್ಲೋ ಒಂದ್ ಕಡೆ ಏ ಡಾ ಅಂದ್ರೆ ಈ ತಮಿಳುನಾಡಲ್ಲಿ ಏಕವಚನದಲ್ಲಿ ಮಾತಾಡ್ದಂಗೆ ಒಡೇ ಅಂತೇಳಿ ಆ ತರ ಮಾತಾಡಿದ್ರು ಅನ್ನೋ ಕಾರಣಕ್ಕೋಸ್ಕರ ಅದು ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ. ನೆಕ್ಸ್ಟ್ ಲೆವೆಲ್ ಆಗ ಹೇಳ್ತಾರೆ, ಈ ಅಭಿಯಾನ ಶುರುವಾಗೋದಕ್ಕಿಂತ ಮುಂಚೆ ತಾಕತ್ತಿದ್ರೆ ಅಣ್ಣ ಸಲೈಗೆ ಬರ್ನಿ ಅಂತೇಳಿ annamalaiಗೆ ಚಾಲೆಂಜ್ ಆಗ್ತಾರೆ udhayanidhi stalin ಅವರು. ಈ ಅಣ್ಣ ಸಲೈಯಲ್ಲಿ ಯಾವುದು DMK ಅವರ ಕಚೇರಿ ಇರುವಂತ ಪ್ರದೇಶ anna salai, ನೋಡೋಣ ನಮ್ಮ ಏರಿಯಾಗೆ ಬನ್ನಿ ಅಂತೇಳಿ. ಈ ಸ್ಟಾಲಿನ್ ಅವರ ಸವಾಲನ್ನ annamalaiಯವರು ಯಾಕೆ ಬರಬಾರ್ದು, ಎಲ್ಲಿಗೆ ಬೇಕಾದ್ರೂ ಬರ್ತೀನಿ, ತಮಿಳ್ನಾಡಲ್ಲಿ ಯಾವುದೇ ಮೂಲೆ ಕರೀರಿ ನಾನು ಬರ್ತೀನಿ ಅಂತೇಳಿ ಸವಾಲನ್ನ ಸ್ವೀಕರಿಸ್ತಾರೆ. ಅಷ್ಟಕ್ಕೂ ಮುಗ್ದೋಗಿಲ್ಲ, ನಾನೊಬ್ನೇ ಬರ್ತೀನಿ ಅಂತೇಳಿ annamalai ಸವಾಲನ್ನ ಹಾಕ್ತಾರೆ. ಚೆನ್ನೈಗೆ ಬರ್ತೀನಿ, ಬರ್ತಿದಂಗೆ ಅಲ್ಲಿಗೆ ಬಂದು ಮೀಟ್ ಮಾಡ್ತೀನಿ ಅಣ್ಣ ಅಂತ ಹೇಳ್ತಾರೆ. ಈ ವಿಚಾರ ತಾರಕಕ್ಕೆ ಇರುತ್ತೆ. bjp ಹಾಗೂ DMK ನಡುವೆ ಕದನ ಶುರುವಾಗುತ್ತೆ. ಅಷ್ಟೆಲ್ಲ ಆದ್ಮೇಲೆ ಗೆಟ್ ಔಟ್ ಅನ್ನೋ ಚರ್ಚೆ ಶುರುವಾಗುತ್ತೆ. ಮೋದಿ ಬರ್ಲಿ, ನೀವು ಬನ್ನಿ, ಗೆಟ್ ಔಟ್ ಅಂತ ಹೇಳ್ತೀವಿ.
ಅಲ್ಲಿಂದ ಈ ಗೆಟ್ ಔಟ್ ಅನ್ನುವ ಹ್ಯಾಶ್ ಟ್ಯಾಗ್ ಶುರುವಾಗ್ತಾ ಹೋಗುತ್ತೆ. ಯಾವಾಗ ಮೋದಿ ಅವರು ಬಂದ್ರು ನಾವು ಗೆಟ್ ಔಟ್ ಅಂತ ಹೇಳ್ತೀವಿ ಅಂತ ಹೇಳಿದ್ರು annamalai ಅವರಿಗೆ ತಡ್ಕೊಳಕ್ಕಾಗಿಲ್ಲ. ಹೌದಾ, ಮೋದಿ ಅವರಿಗೆ ಗೆಟ್ ಔಟ್ ಅಂತೀರಾ? ಚಾಲೆಂಜ್ ಮಾಡ್ತೀನಿ ಬನ್ನಿ, ನಮಗೂ ನಿಮ್ಗೊಂದು ಓಪನ್ ಚಾಲೆಂಜ್. ನೀವು ಅಭಿಯಾನ ಮಾಡೋದಕ್ಕೆ ಶುರು ಮಾಡ್ತೀರಾ, ಬನ್ನಿ ಬೆಳಗ್ಗೆ 6 ಗಂಟೆಯಿಂದ ಸಂಜೆವರೆಗೂ ಒಂದು ಅಭಿಯಾನ ಮಾಡೋಣ. ನಾವು ಇಡ್ತೀವಿ ಅಭಿಯಾನಕ್ಕೆ ಹೆಸರು ಗೆಟ್ ಔಟ್ ಸ್ಟಾಲಿನ್ ಅಂತೇಳಿ, ನೀವಿಡಿ get out modi ಅಂತೇಳಿ. ಯಾರಿಗೆ ಈ ಹ್ಯಾಶ್ ಟ್ಯಾಗ್ ಶುರುವಾಗುತ್ತೆ, ಜಾಸ್ತಿ ಆಗುತ್ತೋ, ಯಾರಿಗೆ ಜಾಸ್ತಿ ಲೈಕ್ಸ್ ಬರುತ್ತೋ ಗೊತ್ತಾಗುತ್ತೆ ಅವಾಗ. ಈ ಗೆಟ್ ಔಟ್ ಹ್ಯಾಶ್ ಟ್ಯಾಗ್ ಅಭಿಯಾನಕ್ಕೆ ಒಂದ್ ರೀತಿಯಲ್ಲಿ ಪರ್ಸನಲ್ ಆಗಿ ತಗೊಂಡ್ರು ಅಂತ ಹೇಳೋದಕ್ಕಿಂತ ಒಂದು ಎರಡು ರಾಜಕೀಯ ಪಕ್ಷಗಳ ನಡುವೆ ನಡೀತಾ ಇರುವಂತ ವಾರ್ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಅದು ತಮಿಳುನಾಡಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡೋಣ, get out Modi hashtag, hashtag get out Stalin. ನೋಡೋಣ ಯಾರಿಗೆ ಹೆಚ್ಚು ಲೈಕ್ ಬರುತ್ತೆ, ಯಾರು ತಮಿಳುನಾಡಿನ ಜನ ಹೆಚ್ಚು ಯಾವ ಹ್ಯಾಶ್ ಟ್ಯಾಗ್ಗೆ ಹೊರಗೋಗಿ ಅಂತ ಹೇಳ್ತಾರೆ ನೋಡೋಣ. ಓಪನ್ ಚಾಲೆಂಜ್ ಆಗ್ತೀನಿ ಅಂತ ಹೇಳ್ತಾರೆ. ಕಾರಣ ಇಷ್ಟೇ, ತೃತೀಯ ಭಾಷೆಯ ಬಗೆಗಿನ ಶಿಕ್ಷಣ ನೀತಿ ವಿವಾದ. ಸೊ ಮೋದಿ ಸರ್ಕಾರ ಅಲ್ಲಿ ಹಿಂದಿ ಹೇರಿಕೆಯ ಆರೋಪ ಕೇಳಿ ಬಂದಿತ್ತು. ಈ ವಿಚಾರವಾಗಿ ಇಲ್ಲಿಗೆ ಬಂದು ನಿಂತಿದೆ, ಗೋ ಬ್ಯಾಕ್ ಅಂತೇಳಿ. ಭಾಷಾ ರಾಜಕಾರಣ ಒಂದ್ ರೀತಿಯಲ್ಲಿ ಲ್ಯಾಂಗ್ವೇಜ್ ಪಾಲಿಟಿಕ್ಸ್ ದೊಡ್ಡ ಮಟ್ಟದಲ್ಲಿ ನಡೀತಾ ಇತ್ತು. ಅದನ್ನ ವಿರೋಧ ವ್ಯಕ್ತಪಡಿಸ್ತಾ ಇದೆ bjp ತಮಿಳುನಾಡಲ್ಲಿ. ತಮಿಳು ಭಾಷೆ ಹಿತರಕ್ಷಣೆಗೆ ಬದ್ಧ ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಆಲ್ರೆಡಿ ಹೇಳಿದೆ. ಇಷ್ಟಾದ್ರೂ ಕೂಡ ಮೂರನೇ ಭಾಷೆಯಾಗಿ ನಾವು ಹಿಂದಿನ ಸ್ವೀಕಾರ ಮಾಡೋದಕ್ಕೆ ಸಾಧ್ಯ ಇಲ್ಲ, ಹಿಂದಿ ಹೇರಿಕೆ ನಮ್ಮ ಮೇಲೆ ಸಲ್ಲೋದಿಲ್ಲ ಅಂತೇಳಿ ಆ ಕಡೆ DMK ನಾಯಕರು ವಾಗ್ದಾಳಿ ನಡೆಸೋಕೆ ಹೋಗ್ತಾರೆ. ಸೊ ಹಾಗಾಗಿ ರಾಷ್ಟ್ರೀಯ ಶಿಕ್ಷಣ ನೀತಿ ಒತ್ತು, ಈ ಅಭಿಯಾನ ಎಲ್ಲ ಓಕೆ. ನೀವೊಂದು ಯೋಚನೆ ಮಾಡಿ ವೀಕ್ಷಕರೇ, ಬಹಳ ಇಂಪಾರ್ಟೆಂಟ್ ವಿಚಾರ ಏನು ಅಂತಂದ್ರೆ, ಈಗ ತಮಿಳುನಾಡಲ್ಲಿ DMK versus BJP ಜ್ವಾಲಾಗ್ನಿ. annamalai ಅವರು ಚಪ್ಪಲಿ ಹಾಕದೆ ಪಾದಯಾತ್ರೆ ಮಾಡೋದು, ದೇವಸ್ಥಾನಗಳಿಗೆ ವಿಸಿಟ್ ಮಾಡೋದು, ಚಾಟಿಯಿಂದ ಹೊಡ್ಕೊಳ್ಳೋದು, ಈ ತರದ ಒಂದಷ್ಟು ಕೆಲಸಗಳನ್ನ ಮಾಡೋ ಮೂಲಕ ಲೋಕಸಭಾ ಚುನಾವಣೆಯಲ್ಲಿ ಅವರು ಪಾದಯಾತ್ರೆಯನ್ನ ಮಾಡಿ ಒಂದು ರೀತಿಲಿ bjpಗೆ ಒಂದು ಸ್ಥಾನ ಇದೆ ಅನ್ನುವ ನಿಟ್ಟಿನಲ್ಲಿ ತೋರಿಸ್ಕೊಟ್ಟಿದ್ರು. bjpಗೆ ನೆಲೆನೇ ಇರಲಿಲ್ಲ ತಮಿಳುನಾಡಲ್ಲಿ. bjp ಬಗ್ಗೆ ಇವತ್ತು DMK ಮಾತಾಡ್ತಾ ಇದೆ ಅಂತಂದ್ರೆ ಅದಕ್ಕೆ annamalai ಅವರ ಕಾರಣ. BJP versus DMK ಅನ್ನುವ ರೀತಿಯಲ್ಲಿ ಇವತ್ತು ಟಾಕ್ ವಾರ್ ಶುರುವಾಗಿದೆ ಅಂದ್ರೆ ಅದಕ್ಕೆ ಕಾರಣ annamalai. ಪ್ರತಿ ಬಾರಿಯೂ ಕೂಡ ತಮಿಳುನಾಡಲ್ಲಿ ಒಂದು ಪಾಲಿಟಿಕ್ಸ್ ನಡೆಯುತ್ತೆ ಅಂದ್ರೆ ಅದು DMK versus AIADMK ಅಂತೇಳಿ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿತ್ತು. ವೀಕ್ಷಕರೇ, ಇನ್ನು 12-14 ತಿಂಗಳು ಮಾತ್ರ ಬಾಕಿ ಇದೆ ತಮಿಳುನಾಡಲ್ಲಿ ವಿಧಾನಸಭಾ ಚುನಾವಣೆ ನಡೆಯಕ್ಕೆ. ಮುಂದಿನ ವರ್ಷದ ಏಪ್ರಿಲ್ ಮೇ ತಿಂಗಳಲ್ಲಿ ಚುನಾವಣೆ ನಡೆಯುತ್ತೆ. ಇಂತಹ ಸಂದರ್ಭದಲ್ಲಿ DMK versus AIADMK fight ಇರಬೇಕಾಗಿತ್ತು. ಆದ್ರೆ BJP versus DMK fight ಇದೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಯಾವ ಹಂತಕ್ಕೆ ಹೋಗಿದೆ ಅಂದ್ರೆ, ಚುನಾವಣೆಗೂ ಇನ್ನೂ ಒಂದು ವರ್ಷ ಇರುವಾಗಲೇ ಈಗಿನಿಂದಲೇ ಇಲ್ಲಿ ಟಾಕ್ ವಾರ್ ಶುರುವಾಗಿದೆ.